ಪೂಜಾ ಕೈಖರೆಗಳು ಭಕ್ತಾದಿಗಳಿಂದ ಸಾರ್ವಜನಿಕರು ಸಂಘ ಸಂಸ್ಥೆಗಳು ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಕಾರ ಸಹಕಾರದಿಂದ ನಡೆಯುತ್ತಿದೆ ಆದಿ ಜಗದ್ಗುರು ಶಿವರಾತ್ರಿ ಶಿವ ಶಿವಗಳ ಜಾತ್ರಾ ಮಹೋತ್ಸವವು ಈ ವರ್ಷ ಜನವರಿ ಹದಿನೈದು ಗುರುವಾರದಿಂದ ಇಪ್ಪತ್ತನೇ ಮಂಗಳವಾರದವರೆಗೆ ಜಗದ್ಗುರು ಶ್ರೀ ಶಿವರಾಜಿ ವಿಜಯ ಚಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾಹಿತ್ಯದಲ್ಲಿ ಅವರ ಆಶೀರ್ವಾದದಲ್ಲಿ ನೆರವೇರಲಿದೆ ಈ ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ಈವಾಗಲೇ ಪತ್ರಿಕೆ ಕೊಟ್ಟಿದ್ದೀವಿ ಆದರೂ ಜನವರಿ ಹದಿನಾರರಂದು ಮುಖ್ಯವಾಗಿ ಸಾಮೂಹಿಕ ವಿವಾಹ ಮತ್ತು ಹಾಲನವಿ ಉತ್ಸವ ಹದಿನೇಳರಂದು ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ ಪ್ರತ್ಯಾಕರ್ಷವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಖಂಡೋತ್ಸವ ಹದಿನೆಂಟರಂದು ಮಾದೇಶ್ವರ ಉತ್ಸವ ಮತ್ತು ಲಕ್ಷ ದ್ವೀಪೋತ್ಸವ ಹತ್ತೊಂಬತ್ತರಂದು ಜಪೋತ್ಸವ ಹಾಗೂ ಇಪ್ಪತ್ತರಂದು ಅನ್ನಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರುತ್ತಿದೆ ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ವೈವಿಧ್ಯಮಯ ಸಾಂಸ್ಕೃತಿಕ ಶೈಕ್ಷಣಿಕ ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಸೋಮಾನ ಮನೆಯ ಜನವರಿ ಹದಿನೈದು ತಾರೀಕು ಶೋಭಾ ಕೂಡ ಹಾಗೂ ಹದಿನೈದು ಮತ್ತು ಹದಿನಾರರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ ಈ ವರ್ಷ ಹೊಸದಾಗಿ ಈ ಗಾಯಿ ತಿಳಿಸುವಂತಹ ಒಂದು ಕಾರ್ಯಕ್ರಮವನ್ನು ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ ನಮಗೆಲ್ಲ ಗೊತ್ತು ಈ ಕ್ಷೇತ್ರದಲ್ಲಿ ಶಿವರಾಜ್ ಕೃಷ್ಣರು ಬಂದು ಅಂದು ಕಾರ್ಯಕ್ರಮ ಮಾಡಿ ಬಿಟ್ಟು ಹೋದಂತಹ ರಾಜಕೀಯ ಹಿಂದೂ ಸಹ ನಮ್ಮ ಶ್ರೀಮಠದಲ್ಲಿ ಇದೆ ಅದನ್ನು ನಾವು ಸಾರ್ವಜನಿಕವಾಗಿಟ್ಟು ಪೂಜೆ ಸಲ್ಲಿಸ್ತಾ ಇರೋದು ಅದನ್ನು ಪ್ರಯತ್ನಿಸಿದ ಬಹಿರಂಗವಾಗಿರುವಂತಹ ಮತ್ತೆ ಭಜನಾ ಮೇಳ ರಾಜ್ಯ ಮಟ್ಟದ ಭಜನಾ ಮೇಳ ಸುಮಾರು ಮೂವತ್ತೆರಡು ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ಇದೆ ಸುಮಾರು ಏಳುನೂರ ಐವತ್ತಕ್ಕೂ ಹೆಚ್ಚು ಕನ್ನಡಗಳು ಕರ್ನಾಟಕ ಉತ್ತರ ಕರ್ನಾಟಕ ಹೊರರಂಗ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ವಸ್ತು ಪ್ರದರ್ಶನ ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು ಕೈಮಗ್ಗ ಜವಳಿ ಗ್ರಾಮೀಣ ಕರಕುಶಲ ಉತ್ಪನ್ನಗಳು ಸ್ವಸ್ಥಾಯ ಸಂಘಗಳು ಶಿಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು ಉಡುಗಿಕಾರಿಕ ವಸ್ತುಗಳ ಪ್ರದರ್ಶನ ಮಾರಾಟದ ವ್ಯವಸ್ಥೆ ಇರುತ್ತದೆ ಈ ವರ್ಷ ವಿಶೇಷವಾಗಿ ಕೃತಕ ಸುದ್ದಿ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನಾಗ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ ಬಂದಂತಹ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲಾಗುವುದು ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಈ ವರ್ಷ ವಿಶೇಷವಾಗಿ ಜೆ ಎಸ್ ಎಸ್ ಸ್ಟೆಪ್ ಅಂತ ಇದೆ ಅದು ಮತ್ತೆ ನಮ್ಮ ಜೆಡಿಯವರು ಜೊತೆಗೂಡಿ ಕೆಲವು ವಿಚಾರಗಳನ್ನು ಸಾಧಿಸಿಟ್ಟ ಜೊತೆ ಇದೆ ಹಾಗೆಯೇ ಕೃಷಿ ಮೇಳ ಇದರಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಪ್ರಮುಖ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯಿಸಲು ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೃಷಿ ಪದ್ಧತಿಯನ್ನು ಹಮ್ಮಿಕೊಳ್ಳಲಾಗಿದೆ ಈ ವರ್ಷ

ಸುಸ್ಥಿರ ಅಭಿವೃದ್ಧಿ ಆಹಾರ ವಿಚಾರವಾಗಿ ಒಂದು ದಿನ ಪೂರ್ತಿ ವಿಚಾರ ಮತ್ತು ನಮ್ಮ ಬಂದಿದ್ದಾತ್ರೆಯ ವಿಶೇಷ ಸಾಮೂಹಿಕ ವಿವಾಹ ಯಾವುದೇ ಧರ್ಮ ಕಟ್ಟುಪಾಡುಗಳಿಲ್ಲದೆ ಎಲ್ಲರನ್ನ ಸಾರ್ವಜನಿಕವಾಗಿ ಒಂದೇ ವೇದಿಕೆಯಲ್ಲಿ ಮುಗಿಸಿ ನೆರೆಯುವಂತಹ ಈ ಒಂದು ಸಾಮೂಹಿಕ ವಿವಾಹ ಈ ವರ್ಷ ಸುಮಾರು ನೂರ ಮೂವತ್ತು ಜೋಡಿ ಈವರೆಗೆ ಆಗಿದೆ ಇನ್ನೂ ಒಂದು ಹತ್ತು ಜೋಡಿ ಬರುವಂತಹ ಸಂಭವ ಇದೆ ಆ ತಂಗೇಲೆ ಒಂದು ಚಿತ್ರಕಲೆ